ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಡೇ ಗೇಮ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ರಾಜಸ್ಥಾನ್ ರಾಯಲ್ಸ್ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಎರಡನೇ ಮ್ಯಾಚ್ ಕೂಡ ಆಗ್ತಾದೆ ಇವತ್ತು ಡೆಲ್ಲಿ ವರ್ಸಸ್ ಮುಂಬೈ ಇಂಡಿಯನ್ಸ್ ಅಂತಲೇ ಹೇಳ್ಬೋದಾಗಿದೆ. ಇದೆರಡು ಮ್ಯಾಚ್ಗಳ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿ win prediction, playing eleven analysis, ಯಾವ್ಯಾವ ರೀತಿ ಪಿಚ್ ರಿಪೋರ್ಟ್ಸ್ಗಳಿವೆ, ಎಷ್ಟು ಸ್ಕೋರ್ ಮಾಡ್ಬೋದು, ಎಷ್ಟು ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಎಲ್ಲವನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಮೊದಲ ಮ್ಯಾಚ್ ಆಗ್ತಿರೋದು ಮೂರು ಮೂವತ್ತಕ್ಕೆ, ಅದು ಕೂಡ ನಮ್ಮ Royal Challengers Bengaluru versus Rajasthan Royals. ಅದು ಎಲ್ಲ ಆಗ್ತಿದೆ ಕೇಳ್ತೆ, ಎಸ್ ಜೈಪುರ್ನ ಹೋಮ್ ಗ್ರೌಂಡಲ್ಲಿ ಆಗ್ತಿರುವಂಥ, ಅಂದರೆ ರಾಜಸ್ಥಾನ್ನ ಹೋಮ್ ಗ್ರೌಂಡಲ್ಲಿ ಜೈಪುರ್ನಲ್ಲಿ ಆಗ್ತಾ ಇದೆ. ಈ ಮ್ಯಾಚ್ ಸಿಕ್ಕಾಪಟ್ಟೆ ಇಂಟೆನ್ಸ್ನಲ್ಲಿ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿದು ಗ್ರೀನ್ ಜರ್ಸಿ ಇವತ್ತು ರಿವೀಲ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಗ್ರೀನ್ ಜರ್ಸಿಲಿ ನಮ್ಮ ಆರ್ ಸಿ ಬಿ ಇವತ್ತು ಆಟ ಆಡ್ತಿದೆ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಹೋಮ್ ಅಡ್ವಾಂಟೇಜ್ ಇಲ್ಲ ನಮ್ಮ ಆರ್ ಸಿ ಬಿಗೆ, ಇದೊಂದು ಬೆಸ್ಟ್ ಮ್ಯಾಟ್ರು. ಎಲ್ಲ ಟೀಮ್ಗೂ ಹೋಮ್ ಅಡ್ವಾಂಟೇಜ್ ಇದೆ, ನಮ್ಮ ಆರ್ ಸಿ ಬಿಗೆ ಹೋಮ್ ಅಡ್ವಾಂಟೇಜೇ ಬೇಡ. ಆದರೆ ಅವೇ ಅಂತ ಹೋದರೆ ನಮ್ಮ ಆರ್ ಸಿ ಬಿ ಯಾವುದೇ ಆದರೂ ಚೇಸಿಂಗ್ ಅಥವಾ ಫಸ್ಟ್ ಬ್ಯಾಟಿಂಗ್ ಅಂತ ಅಂದರೆ ಡಿಫೆಂಡ್ ಆದರೂ ಕೂಡ ಚೇಸಿಂಗ್ ಆದರೂ ಕೂಡ ಎರಡರಲ್ಲೂ ಕೂಡ ಬೆಸ್ಟ್ ಇದೆ. ಆದರೆ ನಮ್ಮ ಹೋಮಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್ ಅಂತ ಇರೋದು ಅಂತ ಹೌದು. ನಮ್ಮ ಆರ್ ಸಿ ಬಿಗೆ ಇವತ್ತು ರಾಜಸ್ಥಾನಲ್ಲಿ ಆಗ್ತಾ ಇರೋದ್ರಿಂದ ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಅಂತ ಹೇಳಿದರೆ ಟಾಸ್ ಇಲ್ಲಿ ಮೇನ್ ಕ್ರೂಷಲ್ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಟೀಮ್ ವಿನ್ ಆದರೂ ಕೂಡ ಫಸ್ಟ್ ಬ್ಯಾಟಿಂಗ್ ಕಡೆ ಹೋಗೋದಂತ ಹೌದು. ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ ಒಳ್ಳೆ ಸೆಟ್ ಮಾಡ್ಬೋದು, ಒಂದು ಎರಡು ನೂರು ರನ್ ಹತ್ತತ್ರ. ಎರಡು ನೂರು ರನ್ ಹೊಡೆದ್ರು ಕೂಡ ಇಲ್ಲಿ ನೂರ ಎಂಬತ್ತು ಕೂಡ ಡಿಫೆಂಡಬಲ್ ಟೋಟಲ್ ಅಂತಲೇ ಹೇಳ್ಬೋದಾಗಿದೆ. ಅಥವಾ ಚೇಸಿಂಗ್ ಕಡೆ ಹೋದ್ರು ನಂಬ್ಲಿಕ್ಕೆ ಬರಲ್ಲ ರಜತ್ ಪಾಟೀದಾರ್ ಅವರು. ಟಾಸ್ ವಿನ್ ಆಗಬೇಕು ಮೇನ್ ಆಗಿ. ಟಾಸ್ ಪ್ರತಿ ಮ್ಯಾಚಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಟಾಸ್ ಸೋತದ್ದೇ ಆಯಿತು. ಒಂದು ಮ್ಯಾಚಲ್ಲೂ ಕೂಡ ಚೇಸಿಂಗ್ ಕಡೆ ಹೋಗೋದೇ ಇಲ್ಲ. ಒಂದೇ ಮ್ಯಾಚ್, ಮೊದಲ ಮ್ಯಾಚ್ ಒಂದು ಬಿಟ್ಟೆ ಚೆನ್ನೈ ಜೊತೆಗೆ, ಮತ್ತು ಎಲ್ಲ ಮ್ಯಾಚ್ ಕೂಡ ಡಿಫೆಂಡಲ್ಲೇ ನಮ್ಮ ಆರ್ ಸಿ ಬಿ ಸೋತದ್ದು. ಯಾವುದು ಕೂಡ ಚೇಸಿಂಗೇ ಸಿಗಲಿಲ್ಲ ಆರ್ ಸಿ ಬಿಗೆ. ಅದಕ್ಕಾಗಿ ಇಲ್ಲಿ ಮೇನ್ ಆಗಿ ಟಾಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಲ್ ಆಗೋದಂತೂ ಹೌದು. ಇವರು ರಾಜಸ್ಥಾನ್ ರಾಯಲ್ಸ್ ಕೂಡ ಸಿಕ್ಕಾಪಟ್ಟೆ ಬ್ಯಾಡ್ ಫಾರ್ಮಲ್ಲಿರುವಂಥ ಪ್ಲೇಯರ್ಸ್ಗಳಿದ್ದಾರೆ. ಜೈಸ್ವಾಲ್ ಕೂಡ ಅಷ್ಟೊಂದು ಟಚಲ್ಲಿ ಹೋದ ಮ್ಯಾಚಲ್ಲಿ ಒಂದು ಟಚಲ್ಲಿ ಬಂದದ್ದು ಹೌದು. ಸ್ಯಾಮ್ಸನ್ ಅವರಿಲ್ಲ, ಜರು ಜುರೆಲ್ ಅವರಿಲ್ಲ, ಹೆಟ್ಮಯರ್ ಅವರಿಲ್ಲ, ಪರಾಗ್ ಅವರಿಲ್ಲ. ಇವ್ರದ್ದು ಟಾಪ್ ಆರ್ಡರ್ ಸೇಮ್ ಇಂಡಿಯನ್ ಯಾವ ರೀತಿ ಇತ್ತು ಅದೇ ರೀತಿಯಾಗಿದೆ ಇಂಡಿಯನ್ ಪ್ಲೇಯರ್ಸ್ಗಳದ್ದೇ ಹಾವಳಿ. ಆದರೂ ಕೂಡ ಫಾರ್ಮಲ್ಲಿ ಯಾರೂ ಇಲ್ಲ. ಫಾರ್ಮಲ್ಲಿ ಒಂದು ಮ್ಯಾಚಲ್ಲಿ ಇದ್ದರೂ ಒಂದು ಮ್ಯಾಚಲ್ಲಿ ಆಟ ಆಡಲ್ಲ ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಇವ್ರದ್ದು ಸಿಮಿಲರ್ ಹಾಕೊಂಡಿದೆ ಪ್ಲೇಯಿಂಗ್ ಲೆವೆನ್ ಕಡೆ ಎಲ್ಲ ಬರ್ತಾ ಇದ್ದರೆ. ಪ್ಲೇಯಿಂಗ್ ಲೆವೆನ್ ಕಡೆ ಬರ್ತಾ ಇದೆ ನಮ್ಮ ಆರ್ ಸಿ ಬಿ ಮೊದಲೇದಾಗಿ ತೆಗೆದುಕೊಂಡ್ರೆ ನಮ್ಮ ಎಸ್ ನಮ್ಮ ಆರ್ ಸಿ ಬಿಲಂತೂ ಫಿಲ್ ಸಾಲ್ಟ್ ಅವ್ರ ಜೊತೆಗೆ ವಿರಾಟ್ ಕೊಹ್ಲಿ ಅವರ ಓಪನಿಂಗ್ ಮಾಡೋದಂತೂ ಹೌದು. ನಂಬರ್ ತ್ರೀಯಲ್ಲಿ ದೇವದತ್ ಪಡಿಕಲ್ ಅವರು, ಇಲ್ಲೊಂದು ಪ್ರಾಬಬಲ್ ಚೇಂಜ್ ಆಗ್ಬೋದಾ ಅಥವಾ ಮನೋಜ್ ಭಾಂಡಗೆ ಅವರು ತರ್ಬೋದಾ ಏನಂತೂ ಇಲ್ಲ. ಒಟ್ಟಿನಲ್ಲಿ ದೇವದತ್ ಪಡಿಕಲ್ ಅವರು ಬರ್ಬೋದು ಇವತ್ತಿನ ಚಾನ್ಸು ಕೂಡ. ಪ್ಲೇಯಿಂಗ್ ಲೆವೆನ್ ಯಾವುದೇ ರೀತಿ ಚೇಂಜಸ್ ಆಗಲ್ಲ ಅಂತ ಅನಿಸ್ತದೆ. ನಂಬರ್ ಫೋರಲ್ಲಿ ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ ಆಗಿ, ನಂಬರ್ ಫಿಫ್ತಲ್ಲಿ Liam Livingstone, Jitesh Sharma wicket keeper ಆಗಿ, ಟಿಮ್ ಡೇವಿಡ್ ಅವರು best finisher, Krunal Pandya, Bhuvneshwar Kumar, Josh Hazlewood, Yash Dayal, Suyash Sharma. S ಇದಂತ ನಮ್ಮ R C B clear cut playing eleven ಅಂತಲೇ ಹೇಳ್ಬೋದಾಗಿದೆ. ಇವತ್ತು ನಮ್ಮ ಆರ್ ಸಿ ಬಿ ವಿನ್ ಆಗಲೇಬೇಕು. ಇವತ್ತೇನಾದ್ರು ವಿನ್ ಆದರೆ ಟೇಬಲ್ ಟಾಪಲ್ಲಿ ಫಿನಿಶ್ ಮಾಡುತ್ತೆ.
ಅಥವಾ ಡೆಲ್ಲಿ ಏನಾದ್ರು ಸೋತರು ಕೂಡ ನಮ್ಮ ಆರ್ ಸಿ ಬಿ ಇವತ್ತು ಮಸ್ಟ್ ವಿನ್ ಗೇಮ್ ಇದು. ನಮ್ಮ ಆರ್ ಸಿ ಬಿಗೆ ಈಸಿಯಾಗಿ ವಿನ್ ಆಗುವಂಥ ಗೇಮ್. ಎರಡೂ ಕೂಡ ಹೋಮಲ್ಲಂತೂ ಸೋತದ್ದಾಗಿದೆ. ಇವಾಗ ಅವೇ ಆದರೂ ವಿನ್ ಆಗಲೇಬೇಕು, ಅವೇಲಂತೂ ವಿನ್ನಿಂಗ್ ಸ್ಟೇಕ್ನ ಮುಂದುವರಿಸಲೇಬೇಕು. ಹೋಮಲ್ಲಿ ಏನು ಮಾಡ್ಲಿಕ್ಕೂ ಬರೋಲ್ಲ, ಅದು ಒಂಥರ ಡಿಸ್ಅಡ್ವಾಂಟೇಜ್. ಮತ್ತು ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ರಾಜಸ್ಥಾನ್ ರಾಯಲ್ಸ್ನ ಪ್ಲೇಯಿಂಗ್ ಲೆವೆನ್ ಕಡೆ ಬರ್ತಾ ಇದೆ. ಯಶಸ್ವಿ ಜೈಸ್ವಾಲ್ ಜೊತೆ ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಮಾಡ್ತಾರೆ. ನಿತೀಶ್ ರಾಣಾ, ರಿಯಾನ್ ಪರಾಗ್, ಶಿಮ್ರಾನ್ ಹೆಟ್ಮಾಯರ್, ಧ್ರುವ್ ಜುರೆಲ್, ಶುಭಮ್ ದುಬೆ, ವನಿಂದು ಹಸರಂಗ, ಜೋಫ್ರಾ ಆರ್ಚರ್, ತುಷಾರ್ ದೇಶಪಾಂಡೆ, ಸಂದೀಪ್ ಶರ್ಮಾ, ತೀಕ್ಷಣ ಅವರು. ಇದು ಪ್ಲೇಯಿಂಗ್ ಲೆವೆನ್ ಆಗಿದೆ ರಾಜಸ್ಥಾನ್ ರಾಯಲ್ಸ್ದು. ಇವ್ರ ಕಡೆ ಮೇನ್ ಆಗಿ ವನಿಂದು ಹಸರಂಗ, ಜೋಫ್ರಾ ಆರ್ಚರ್ನ ನೋಡ್ಕೊಂಡು ಆಟ ಆಡ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಸ್ಪಿನ್ನರ್ ಮತ್ತು ಒಳ್ಳೆ ಬೌಲರ್, ಅಂದರೆ ಫಾಸ್ಟ್ ಬೌಲರ್ ಆಗಿ ಅವ್ರದ್ದು ಲೈನಪ್ಪಲ್ಲಿ ಮೇನ್ ಇಂಪ್ಯಾಕ್ಟ್ನ ಬೀರ್ತಿರೋದು ಅಂತ ಹೇಳಿದ್ರೆ ಇಲ್ಲಿ ಜೋಫ್ರಾ ಆರ್ಚರ್. ನಮ್ಮ ಆರ್ ಸಿ ಬಿ ಕಡೆ ಭುವನೇಶ್ವರ್ ಕುಮಾರ್ ಮತ್ತು ಜಾಶ್ ಹೇಜಲ್ವುಡ್ ಅವರು ಇವತ್ತು ರಿಕವರಿ ಮಾಡ್ತಾರೆ, ಬೆಸ್ಟ್ ಬೌಲಿಂಗ್ನ ಆಟ ಆಡಿಸ್ತಾರೆ. ಮತ್ತು ನಮ್ಮ ಆರ್ ಸಿ ಬಿ ಕಡೆ ಇವತ್ತು ಪಕ್ಕ ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ ಜೋಡಿನೇ ಬೆಸ್ಟ್ ಇನ್ನಿಂಗ್ಸ್ನ ಆಟ ಆಡುತ್ತೆ. ರಜತ್ ಪಾಟೀದಾರ್ ಅಂತೂ ಕ್ಯಾಮಿಯೋ ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಇವತ್ತು ಮೊದಲ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಆರ್ ಸಿ ಬಿ ರಾಜಸ್ಥಾನ್ ರಾಯಲ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಆರ್ ಸಿ ಬಿ ವಿನ್ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗಟ್ ಫೀಲಿಂಗ್ ಹೇಳ್ತಾ ಇದೆ. ಅದೇ ರೀತಿಯಾಗಿ ವಿನ್ ಆಗುತ್ತೆ ನನ್ನ ಪ್ರಕಾರ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು Delhi versus M I. S, ಎಲ್ಲಿ ಆಗ್ತದೆ ಅಂತ ಕೇಳಿದ್ರೆ ಎಸ್ ಅರುಣ್ ಜೇಟ್ಲಿ ಸ್ಟೇಡಿಯಂ, ಅಂದರೆ ಡೆಲ್ಲಿ ಹೋಮ್ ಗ್ರೌಂಡಲ್ಲಿ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಿ ಆಗ್ತಿದೆ. ಡೆಲ್ಲಿ ಅಂತೂ ಟೇಬಲ್ ಟಾಪಲ್ಲಿದೆ. ಇದು ಡೆಲ್ಲಿ ಟೇಬಲ್ ಟಾಪಲ್ಲಿ ಇದ್ರೂ ಕೂಡ ಮುಂಬೈ ಇಂಡಿಯನ್ಸ್ ನನ್ನ ಪ್ರಕಾರ ಟಾಪ್ ಏಯ್ತ್ ಸೆವೆಂತಲ್ಲಿ ಏನೋ ಇದೆ. ಸಿಕ್ಕಾಪಟ್ಟೆ ಜಿದ್ದ ಜಿದ್ದಿನ ಕಾಳಗ ಅಂತ ಹೌದು. ಮುಂಬೈ ಇಂಡಿಯನ್ಸ್ ಲಾಸ್ಟ್ ಮ್ಯಾಚ್ ಅಂತೂ ಕೊನೆಯ ಕ್ಷಣದಲ್ಲಿ ಸೋತಿದ್ದು, ಅದು ಕೂಡ ನಮ್ಮ ಆರ್ ಸಿ ಬಿ ಜೊತೆಗೆ. ಅದೊಂಥರ ಫಿಯರ್ಲೆಸ್ ಗೇಮ್ನ ಮುಂಬೈ ಇಂಡಿಯನ್ಸ್ ಕ್ರಿಟಿಕಲ್ ಗೇಮಿಂದ ಕೂಡ ಈಸಿ ವಿನ್ ಕಡೆ ಕರ್ಕೊಂಡು ಹೋಗಿದ್ದ ಹಾರ್ದಿಕ್ ಪಾಂಡ್ಯ ಅವರು. ಈ ಮ್ಯಾಚ್ ಅಂತೂ ಮಸ್ಟ್ ವಿನ್ ಗೇಮ್ ಮುಂಬೈ ಇಂಡಿಯನ್ಸ್ಗೆ. ಅಲ್ಲಿ ಪಿಚ್ ರಿಪೋರ್ಟ್ ಕಡೆ ಬಂದಂತೂ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದಂತೂ ಹೌದು. ಯಾವುದೇ ಟೀಮ್ ವಿನ್ ಆದರೂ ಕೂಡ ಚೇಸಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ನನ್ನ ಪ್ರಕಾರ. ಇವತ್ತು ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಡೆಲ್ಲಿ ಎಮ್ ಐಯಲ್ಲಿ ಎಮ್ ಐ ಇವತ್ತು ವಿನ್ ಆಗುತ್ತೆ. ಸ್ಟ್ರಾಂಗ್ ಇದ್ದರೂ ಕೂಡ ಡೆಲ್ಲಿ, ಆದರೂ ಕೂಡ ಎಮ್ ಐದಂತೂ ಬೆಸ್ಟ್ ಬೌಲಿಂಗ್ ಅಟ್ಯಾಕ್ ಮತ್ತು ಬ್ಯಾಟಿಂಗ್ ಅಟ್ಯಾಕ್ ಕೂಡ ಭರ್ಜರಿಯಾಗಿದೆ ಎಮ್ ಐದು. ಅದಕ್ಕೆ ನನ್ನ ಪ್ರಕಾರ ಇವತ್ತು ಎಮ್ ಐ ವಿನ್ ಆಗುತ್ತೆ ಅಂತ ಸೆಕೆಂಡ್ ಮ್ಯಾಚಲ್ಲಿ ಅನ್ನಿಸ್ತಾ ಇದೆ. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಇರುತ್ತೆ ಮುಂಬೈ ಇಂಡಿಯನ್ಸ್ದು ಮೊದಲೇ ನೋಡೋದಾದರೆ, ರೋಹಿತ್ ಶರ್ಮಾ, ರಿಟೆಂಗ್ಟನ್ ಅವರು ಸ್ವಲ್ಪ ಫಾರ್ಮ್ಗೆ ಬರಬೇಕಾಗಿದೆ. ಇವರಿಬ್ಬರದೇ ಮೇನ್ ಬ್ರಹ್ಮಾಸ್ತ್ರ. ಇವರಿಬ್ಬರು ಫಾರ್ಮಿಗೆ ಬಂದರೆ ಮುಂಬೈ ಇಂಡಿಯನ್ಸ್ ಈಸಿಯಾಗಿ ವಿನ್ ಆಗುತ್ತೆ. ನಂಬರ್ ತ್ರೀಯಲ್ಲಿ ತಿಲಕ್ ವರ್ಮ, ನಂಬರ್ ಫೋರಲ್ಲಿ ಸೂರ್ಯಕುಮಾರ್ ಯಾದವ್ ಅವರು, ನೆಕ್ಸ್ಟ್ ಮಿನ್ಜಿ ಅವರು, ಹಾರ್ದಿಕ್ ಪಾಂಡ್ಯ ಅವರು, ನಮನ್ ಧರ್ ಅವರು, ಮಿಚೆಲ್ ಸ್ಯಾಂಟ್ನರ್ ಅವರು. ಇದಿಷ್ಟು ಇವರ ಪ್ಲೇಯಿಂಗ್ ಲೆವೆನ್ ಆಯ್ತು. ಇವಾಗ ಬೌಲಿಂಗ್ ಅಟ್ಯಾಕಲ್ಲಿ ಬಂದರೆ ದೀಪಕ್ ಚಹರ್, ಟ್ರೆಂಟ್ ಬೋಲ್ಟ್, ಮುಜಿಬುರ್ ರಹೀಮ್, ಸತ್ಯ ಸಾಮನ್ ರಾಜು, ಇದು ಇವರ ಪ್ಲೇಯಿಂಗ್ ಲೆವೆನ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್ದು. ಸಿಕ್ಕಾಪಟ್ಟೆ ಖಡಕ್ ಹಾಕೊಂಡಿದೆ ಇವ್ರದ್ದು ಪ್ಲೇಯಿಂಗ್ ಲೆವೆನ್ ಅಂತೂ best of the best playing eleven ಇಟ್ಕೊಂಡಿದೆ. ಆದರೂ ಕೂಡ ಬ್ಯಾಟಿಂಗಲ್ಲಿ ಮೇನ್ ಕಾಂಟ್ರಿಬ್ಯೂಷನ್ ಬರಬೇಕಾಗಿದೆ ರೋಹಿತ್ ಶರ್ಮಾ, ರಿಟೆಂಗ್ಟನ್ ಅವರಿಂದ. ತಿಲಕ್ ವರ್ಮ ಅವ್ರ ಕಾಂಟ್ರಿಬ್ಯೂಷನ್ ಕೊಡ್ತಾರೆ, ಸೂರ್ಯಕುಮಾರ್ ಯಾದವ್ ಅವರಿಂದ ಕಾಂಟ್ರಿಬ್ಯೂಷನ್ ಬರಬೇಕಾಗಿದೆ. ಮತ್ತೆಲ್ಲ ಕೂಡ ಅಲ್ಲಿಂದ ಅಲ್ಲಿಂದ ಕಾಂಟ್ರಿಬ್ಯೂಷನ್ ಬರ್ತಾ ಇದೆ. ಓಪನರ್ಸ್ಗಳಿಂದನೇ ಮೇನ್ ಕಾಂಟ್ರಿಬ್ಯೂಷನ್ ಬರಬೇಕಾಗಿದೆ. ಡಿ ಸಿಯ ಪ್ಲೇಯಿಂಗ್ ಲೆವೆನ್ ಕಡೆ ಬರ್ತಾ ಇದೆ. ಎಸ್ ಜಾಕ್ ಮ್ಯಾಗ್ರಿ ಫೆರೂಕಿ ಅವರು ಬರ್ಬೋದು, ಓಪನಿಂಗ್ ಮಾಡ್ತಾರೆ ಫೆಫ್ ಡುಪ್ಲೆಸಿ ಅವ್ರ ಜೊತೆಗೆ. ಅಭಿಷೇಕ್ ಪೋರಲ್, ಕೆ ಎಲ್ ರಾಹುಲ್ ಅವರು, Karun Nair, Tristan Stubbs, Axar Patel, Ashutosh Sharma, Mitchell Starc, Kuldeep Yadav, T Natarajan, Mukesh Kumar. ಇದೊಂಥರ ಪ್ರಾಬಬಲ್ ಲೆವೆನ್ ಆಗಿದೆ ಡೆಲ್ಲಿ ಕ್ಯಾಪಿಟಲ್ಸ್. ಇಲ್ಲಿ ಮೇನ್ ಆಗಿ ಕೆ ಎಲ್ ರಾಹುಲ್ ಅವರು ಸಬ್ಲೆನ್ಸ್ ಫಾರ್ಮರ್ ಇದ್ದಾರೆ, ಟ್ರಿಸ್ಟನ್ ಸ್ಟಬ್ಸ್ ಅವರು, ಫೆಫ್ ಡುಪ್ಲೆಸಿ ಅವರು, ಮ್ಯಾಗ್ರೋ ಅವರು ಒಂದು ರುಬ್ಬಿದ್ರಂತೂ ಎಮ್ ಐಗೂ ಕೂಡ ಇವತ್ತು ಚಿಂದಿ ಚಿತ್ರನ ಬೂಂದಿ ಮೊಸರನ್ನು ಮಾಡುವಂಥ ಹಂಡ್ರೆಡ್ ಪರ್ಸೆಂಟ್ ಹೌದು. ಇವ್ರದ್ದು ಕೂಡ ಈಸಿ ಬೆಸ್ಟ್ ಇದೆ, best of the best ಇದೆ. ಇಲ್ಲೂ ಕೂಡ ಟಾಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಲ್ ಇದೆ. ಟಾಸ್ ವಿನ್ ಆದವರು ಚೇಸಿಂಗ್ ಕಡೆ ಹೋಗೋದಂತ ಹೌದು ಡೆಲ್ಲಿ ಮತ್ತು ಎಮ್ ಐ ಮ್ಯಾಚಲ್ಲಿ. ಇಲ್ಲ ಮೊದಲ ವಿನ್ ಪ್ರಿಡಿಕ್ಷನ್ ಅಂತೂ ಆರ್ ಸಿ ಬಿ ಅಂತ ಕೊಟ್ಟಾಗಿದೆ ರಾಜಸ್ಥಾನ್ ರಾಯಲ್ಸ್ ಜೊತೆಗೆ. ಇದು ಎರಡನೇ ಮ್ಯಾಚ್ ಡೆಲ್ಲಿ ವರ್ಸಸ್ ಎಮ್ ಐನಲ್ಲಿ ನನ್ನ ಪ್ರಕಾರ hundred percent M I win ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಇದಿಷ್ಟು Rajasthan Royals versus Royal Challengers Bengaluru, Delhi Capitals versus Mumbai ಇಂಡಿಯನ್ಸ್ನ preview ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲಕ್ಷ ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.